ಸಸ್ಯಕಾಶಿ, ಕೆಂಪು ತೋಟ ಹಾಗೆ ವಾಯು ವಿಹಾರಿಗಳ ಫೇವರೇಟ್ ಅಂತ ಕರೆಸಿಕೊಳ್ಳುವಂತಹ ಲಾಲ್ ಬಾಗ್ ನಲ್ಲಿ flower show ಆರಂಭವಾಗಿದೆ. ಗಣರಾಜ್ಯೋತ್ಸವ ಹಿನ್ನೆಲೆಯಲ್ಲಿ ನಡೀತಾ ಇರುವಂತಹ flower show ಇದಾಗಿದೆ. 215ನೇ flower show ಇದು. ಸದ್ಯ ನಾನು ಲಾಲ್ ಬಾಗ್ನ ಗ್ಲಾಸ್ ಹೌಸ್ ನಲ್ಲಿ ಇದ್ದೀನಿ. ಸೊ ಗ್ಲಾಸ್ ಹೌಸ್ ಅಂತೂ ಮಧುವಣ ಗಿತ್ತಿಯಂತೆ ರೆಡಿ ಆಗಿದೆ. ಯಾಕಂದ್ರೆ ಈ ಒಂದು flower show 18ರಿಂದ 28ರವರೆಗೆ ನಡೆಯುತ್ತೆ. ಸೊ ಹಾಗಾಗಿ ಎಲ್ರೂ ಕೂಡ ಈಗಾಗ್ಲೇ ಬಂದು ಈ ಒಂದು ಫ್ಲವರ್ ಶೋವನ್ನ ಕಣ್ತುಂಬಿಕೊಳ್ತಾ ಇದ್ದಾರೆ. ನಾನೀಗ ನಿಮ್ಗೆ ತೋರಿಸ್ತಾ ಹೋಗ್ತೀನಿ ಗ್ಲಾಸ್ ಹೌಸ್ ನ ಒಳಭಾಗದಲ್ಲಿ ಏನೆಲ್ಲ ಇದೆ ಅಂತ. ಯಾಕಂದ್ರೆ ಎಲ್ರಿಗೂ ಕೂಡ ಈಗಾಗ್ಲೇ ಗೊತ್ತಿರುತ್ತೆ ಬಸವಣ್ಣನವರು ಹಾಗೆ ವಚನ ಸಾಹಿತ್ಯದ ಕುರಿತು ಈ ಬಾರಿಯ ಫ್ಲವರ್ ಶೋನಲ್ಲಿ ಏನು ಎಲ್ಲಾ ಥೀಮ್ಗಳನ್ನ ಇಟ್ಕೊಂಡು ಮಾಡ್ಲಾಗಿದೆ ಅಂತ. ಸದ್ಯ ನಿಮ್ಗೆ ಗ್ಲಾಸ್ ಹೌಸ್ ನ ಒಳಭಾಗವನ್ನ ತೋರಿಸ್ತೀನಿ. ಮೊದಲು ನೀವು ಗಮನಿಸ್ತಾ ಇರ್ಬೋದು, ಗ್ಲಾಸ್ ಹೌಸ್ಗೆ ಏನು ಎಂಟ್ರಿಯನ್ನ ಕೊಡ್ತೀರಾ, ಇಡೀ ಒಂದು ಗಾಜಿನ ಅರಮನೆಯನ್ನ ಡೆಕೋರೇಟ್ ಮಾಡಲಾಗಿದೆ. ಭತ್ತದ ತೆನೆಯ ಏನು ತೋರಣ ಇರ್ಬೋದು ಅಥವಾ ತೆಂಗಿನ ಗರಿ ಏನಿರುತ್ತೆ, ಸೊ ಅದರಿಂದ ತೋರಣಗಳನ್ನ ಮಾಡಿ ಈ ಒಂದು ಗ್ಲಾಸ್ ಹೌಸ್ ಅನ್ನ ಸಿಂಗಾರ ಮಾಡಲಾಗಿದೆ. ಅದ್ರ ಜೊತೆಗೆ ನೀವೀಗ ಗಮನಿಸ್ತಾ ಇರ್ಬೋದು, ಈ ಬಾರಿಯ ಥೀಮ್ ಏನಪ್ಪಾ ಅಂದ್ರೆ ಬಸವಣ್ಣನವರ ವಚನ ಸಾಹಿತ್ಯ. ಸೊ ಆ ಒಂದು ಥೀಮ್ ಅನ್ನ ಇಟ್ಕೊಂಡು ಈ ಬಾರಿಯ ಫ್ಲವರ್ ಶೋವನ್ನ ಆರ್ಗನೈಸ್ ಮಾಡಲಾಗಿದೆ. ಈಗಾಗಲೇ ಸಿಎಂ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ DK Shivakumar ಹಾಗೆ ತೋಟಗಾರಿಕಾ ಸಚಿವರು ಈ ಒಂದು ಫ್ಲವರ್ ಶೋವನ್ನ ಉದ್ಘಾಟನೆ ಮಾಡಿದ್ದಾರೆ. ನೀವೀಗ ಗಮನಿಸ್ತಾ ಇರ್ಬೋದು, ಬಸವಣ್ಣನವರು 12ನೇ ಶತಮಾನದಲ್ಲಿ ಮೂಢನಂಬಿಕೆ ಇರ್ಬೋದು, ಜಾತಿ ಪದ್ಧತಿಯನ್ನ ಹೋಗಲಾಡಿಸೋದಕ್ಕೆ ಶ್ರಮವನ್ನ ವಹಿಸಿದ್ರು. ಆ ಒಂದು ಥೀಮ್ ನ ಅಡಿಯಲ್ಲಿ ಫ್ಲವರ್ ಶೋವನ್ನ ಆರ್ಗನೈಸ್ ಮಾಡಲಾಗಿದೆ. ಈಗ ನೀವಿಲ್ಲಿ ಗಮನಿಸಬಹುದು, ಇಷ್ಟಲಿಂಗವನ್ನ ಇಟ್ಟುಕೊಂಡಿರುವಂತಹ ಬಸವಣ್ಣನವರನ್ನ ನಮಗೆ ಗ್ಲಾಸ್ ಹೌಸ್ಗೆ ಎಂಟ್ರಿ ಆಗ್ತಾ ಇದ್ದಂತೆ ಇದು ನಮ್ಮನ್ನ welcome ಮಾಡುತ್ತೆ. ಸೊ ಒಂದು ಪ್ರತಿಮೆಯನ್ನ ಇಡಲಾಗಿದೆ, ಅದಕ್ಕೆ ಬೇರೆ ಬೇರೆ ರೀತಿಯ flowers ಗಳಿಂದ ಸೊ ಸಿಂಗಾರವನ್ನ ಮಾಡಲಾಗಿದೆ. ಮೊದಲಿಗೆ ನಮಗೆ ಇಷ್ಟಲಿಂಗವನ್ನ ಇಟ್ಟುಕೊಂಡಿರುವಂತಹ ಬಸವಣ್ಣನವರು ನಮ್ಮನ್ನ ಸ್ವಾಗತ ಮಾಡ್ತಾರೆ. ಅದ್ರ ಜೊತೆಗೆ ನೀವೀಗ ಗಮನಿಸ್ತಾ ಇರ್ಬೋದು, ಬಸವಣ್ಣನವರ ಒಂದು ದೊಡ್ಡದಾದಂತಹ ಪ್ರತಿಮೆಯನ್ನ ಕೂಡ ಇಡಲಾಗಿದೆ. ಸೊ ಆ ಒಂದು ಪ್ರತಿಮೆಯ ಸುತ್ತ ಕೂಡ ಬೇರೆ ಬೇರೆ ದೇಶೀಯ ವಿದೇಶಿಯ ಜೊತೆಗೆ ಬೇರೆ ಬೇರೆ ರಾಜ್ಯ ಜಿಲ್ಲೆಗಳ ಹೂಗಳಿಂದ ಶೃಂಗಾರವನ್ನ ಮಾಡಲಾಗಿದೆ. ಅಷ್ಟೇ ಅಲ್ಲದೆ ಈ ಬಾರಿಯ ಫ್ಲವರ್ ಶೋನಲ್ಲಿ ಮೇನ್ ಅಟ್ರಾಕ್ಷನ್ ಅಂದ್ರೆ ಬಸವಣ್ಣನವರ ಅನುಭವ ಮಂಟಪ. ನೀವೀಗ ದೃಶ್ಯದಲ್ಲಿ ನೋಡ್ತಾ ಇರುವಂತದ್ದು. ಸದ್ಯ ಈ ಒಂದು ಅನುಭವ ಮಂಟಪವನ್ನ ಸೇವಂತಿಗೆ ಹೂ ಹಾಗೆ ಗುಲಾಬಿ ಹೂಗಳಿಂದ ಶೃಂಗಾರವನ್ನ ಮಾಡಲಾಗಿದೆ. ಅದರಲ್ಲೂ ರೆಡ್ ರೋಸ್ ಹಾಗೆ ಯೆಲ್ಲೋ ಕಲರ್ ಸೇವಂತಿಗೆ ಹಾಗೆ ವೈಟ್ ಸೇವಂತಿಗೆ ಇರ್ಬೋದು, ಹಾಗೆ ಬೇರೆ ಬೇರೆ ಕಲರ್ ರೋಸ್ಗಳಿಂದ ಈ ಒಂದು ಅನುಭವ ಮಂಟಪವನ್ನ ಮಾಡಲಾಗಿದೆ. ಸೊ ಇದು ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದ್ದು, ಈ ಒಂದು ಅನುಭವ ಮಂಟಪಕ್ಕಾಗಿ 4.5 ಲಕ್ಷ ಹೂಗಳನ್ನ ಬಳಕೆ ಮಾಡಲಾಗಿದೆ. ಒಟ್ಟು 9 ಲಕ್ಷ ಹೂಗಳನ್ನ ಬಳಕೆ ಮಾಡಲಾಗತ್ತೆ. ಇನ್ನೇನು ಕೆಲವು ದಿನ ಕಳೆದ ಅಂದ್ರೆ ಮಧ್ಯಭಾಗದಲ್ಲಿ ಈ ಹೂಗಳನ್ನ ಬದಲು ಮಾಡಲಾಗತ್ತೆ. ಯಾಕಂದ್ರೆ ಆ ಒಂದು ಫ್ರೆಶ್ನೆಸ್ ಇರಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ಒಂದು ಹೂಗಳನ್ನ ಬದಲಾವಣೆ ಮಾಡಲಾಗತ್ತೆ. ಆ ಅನುಭವ ಮಂಟಪವನ್ನ ಹೂವಿನಲ್ಲಿ ರೆಡಿ ಮಾಡಿರೋದು, ನಾವು ಅನುಭವ ಮಂಟಪವನ್ನೇ ನೋಡ್ತಾ ಇದೀವ ಅನ್ನುವಷ್ಟರ ಮಟ್ಟಿಗೆ ನಮ್ಗೆ ಖುಷಿಯನ್ನ ಕೊಡುತ್ತೆ. ಸೊ ನೀವು ಗಮನಿಸ್ತಾ ಇರ್ಬೋದು ಎಷ್ಟು ನೀಟಾಗಿ ಈ ಒಂದು ಏನು ಫಿನಿಶಿಂಗ್ ಅನ್ನ ಮಾಡಿದ್ದಾರೆ ಅಂತ. ಯಾಕಂದ್ರೆ ಬಸವಣ್ಣನವರು ಒಂದು ಜಾತೀಯತೆ ಹಾಗೆ ಮೂಢನಂಬಿಕೆಗಳನ್ನ ಹೋಗಲಾಡಿಸುವಂತಹ ನಿಟ್ಟಿನಲ್ಲಿ ಸಾಕಷ್ಟು ವಚನಗಳನ್ನ ಕೂಡ ಬರೆದಿದ್ದಾರೆ. ಸೊ ಅವುಗಳ ಮೇಲೆ ಕೂಡ ಇಲ್ಲಿ ಬೆಳಕು ಚೆಲ್ಲಲಾಗ್ತಾ ಇದೆ. ನೀವೀಗ ಗಮನಿಸ್ತಾ ಇರ್ಬೋದು. ಅದರ ಜೊತೆಗೆ ಪಕ್ಕದಲ್ಲಿ ಏನು ಬೇರೆ ಬೇರೆ ಹೂಗಳಿಂದ ಒಂದು ಶೃಂಗಾರವನ್ನ ಮಾಡಲಾಗಿದೆ. ಸೇವಂತಿಗೆ ಇರ್ಬೋದು, ಟೊರೇನಿಯಾ ಇರ್ಬೋದು, ಸಾಲ್ವಿಯಾ, ಕೆಲಾಂಚೋ, ಹೀಗೆ ಬೇರೆ ಬೇರೆ ಒಂದು ದೇಶೀಯ ಹೂಗಳಿರ್ಬೋದು ಅಥವಾ ವಿದೇಶಿ ಹೂಗಳಿರ್ಬೋದು. ಜೊತೆಗೆ ಇನ್ನೊಂದು ವಿಚಾರವನ್ನ ನೀವು ಗಮನಿಸಬೇಕು, flower ಶೋನಲ್ಲಿ ದೇಶೀಯ ಹಾಗೆ ನಮ್ಮ ರಾಜ್ಯದ ಹೂಗಳಿಗೆ ಹೆಚ್ಚಿನ ಇಂಪಾರ್ಟೆನ್ಸ್ ಅನ್ನ ಕೊಡ್ಲಾಗ್ತಾ ಇದೆ. ಅಂದ್ರೆ ಸ್ವದೇಶಿ ಹೂಗಳಿಗೆ ಆ ರೀತಿಯ ಹೂಗಳನ್ನ ಕೂಡ ಬಳಸ್ಕೊಳ್ಳಲಾಗಿದೆ. ಗಮನಿಸ್ಬೋದು, ಸೇವಂತಿಗೆ ಹೂವಿರ್ಬೋದು, ಹೀಗೆ ಬೇರೆ ಬೇರೆ ವೆರೈಟಿಯ ಹೂಗಳನ್ನ ಇಲ್ಲಿ ಬಳಸ್ಕೊಳ್ಳಲಾಗಿದೆ. ಸೊ ಒಂದಕ್ಕಿಂತ ಒಂದು ಚಂದ ಕಾಣ್ತಾ ಇದ್ದು, ಜೊತೆಗೆ ಯಾರೆಲ್ಲ flower ಶೋವನ್ನ ವೀಕ್ಷಣೆ ಮಾಡೋದಕ್ಕೆ ಬರ್ತಾ ಇದ್ದಾರೋ ಅವುಗಳ ಜೊತೆ ಫೋಟೋವನ್ನ ಕೂಡ ಕ್ಲಿಕ್ಕಿಸ್ಕೊಳ್ತಾ ಇದ್ದಾರೆ. ಸೊ ನೀವೀಗ ಗಮನಿಸ್ಬೋದು. ಮತ್ತೆ ನಾನು ಅನುಭವ ಮಂಟಪವನ್ನ ತೋರಿಸ್ತೀನಿ. ಯಾಕಂದ್ರೆ ಒಂದು ಸೈಡ್ ಇಂದ ನಾನು ನಿಮ್ಗೆ ಆಲ್ರೆಡಿ ತೋರಿಸ್ದೆ, ಆದ್ರೆ ಈಗ ಹತ್ರದಿಂದ ತೋರಿಸ್ತಾ ಇದ್ದೀನಿ. ಇದನ್ನ ನೋಡಿದಾಗ ನಿಜಕ್ಕೂ ಕೂಡ ಖುಷಿಯಾಗತ್ತೆ. ಯಾಕಂದ್ರೆ 12ನೇ ಶತಮಾನದಲ್ಲಿ ಬಸವಾದಿ ಶರಣರು ರೂಪಿಸಿಕೊಂಡಿದ್ದಂತಹ ಅನುಭವ ಮಂಟಪ ಇದಾಗಿದೆ. ಅಂದ್ರೆ ಮನುಕುಲದ ಮೊದಲ ಪ್ರಜಾಪ್ರಭುತ್ವ ಮಾದರಿಯ ಸಂಸದೀಯ ವ್ಯವಸ್ಥೆ ಇದು. ಸದ್ಯ ಈಗ ಹೊಸ ನೂತನ ಅನುಭವ ಮಂಟಪ ಕೂಡ ರೆಡಿ ಆಗ್ತಾ ಇದೆ. 7.5 ಎಕರೆಯಲ್ಲಿ ಸುಮಾರು 600 ಕೋಟಿ ವೆಚ್ಚದಲ್ಲಿ ಇದನ್ನ ರೆಡಿ ಮಾಡ್ಲಾಗ್ತಾ ಇದೆ. ನೀವೀಗ ನೋಡ್ತಾ ಇರುವಂತದ್ದು flower ನಲ್ಲಿ ರೆಡಿ ಆಗಿರುವಂತಹ ಅನುಭವ ಮಂಟಪವನ್ನ. ಇದನ್ನ ಕಣ್ತುಂಬಿಕೊಳ್ಳೋದಕ್ಕಂತೂ ಬೆಂಗಳೂರಿಗರು ಈಗಾಗ್ಲೇ ಬರುವುದಕ್ಕೆ ಶುರು ಮಾಡಿದ್ದಾರೆ. ಜೊತೆಗೆ ವೀಕೆಂಡ್ ನಲ್ಲಿ ಇನ್ನೂ ಕೂಡ ಜನರು ಹೆಚ್ಚಾಗುವಂತಹ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ನಿಮ್ಗೆ ಆಲ್ರೆಡಿ ಏನು flower ಶೋಗೆ ಬಂದ್ರೆ ಗೊತ್ತಿರುತ್ತೆ, ಯಾಕಂದ್ರೆ ಜನರು ಕಿಕ್ಕಿರಿದು ತುಂಬಿರ್ತಾರೆ. ಯಾಕಂದ್ರೆ ಇಷ್ಟೊಂದು ಹೂಗಳನ್ನ ಒಂದೇ ಸಲ ಕಣ್ತುಂಬಿಕೊಳ್ಳೋದು ನಿಜಕ್ಕೂ ಕೂಡ ಖುಷಿ. ಸೊ ಗಮನಿಸ್ತಾ ಇರ್ಬೋದು ಈ ಒಂದು ಅನುಭವ ಮಂಟಪವನ್ನ. ಅದ್ರ ಜೊತೆಗೆ ಈಗ ನಾವಿನ್ನು 12ನೇ ಶತಮಾನ ಅಂದ ತಕ್ಷಣ ಅಲ್ಲಮ ಪ್ರಭುಗಳು ಕೂಡ ನೆನಪಾಗ್ತಾರೆ. ಸೊ ಅವರ ಒಂದು ಪ್ರತಿಮೆಯನ್ನ ಕೂಡ ಇಡ್ಲಾಗಿದೆ. ನೀವಿಲ್ಲಿ ಗಮನಿಸ್ತಾ ಇರ್ಬೋದು, ಅನುಭವ ಮಂಟಪದ ಮೊದಲ ಅಧ್ಯಕ್ಷರು ಇವರು ಅಲ್ಲಮ ಪ್ರಭುಗಳು. ಸೊ ಅವರ ಒಂದು ಪ್ರತಿಮೆಯನ್ನ ಕೂಡ ಇಡ್ಲಾಗಿದೆ. ಅಂದ್ರೆ 12ನೇ ಶತಮಾನದಲ್ಲಿರುವಂತಹ ದಾರ್ಶನಿಕರು, ವಚನಕಾರರು, ವಚನಕಾರ್ತಿಯರು ಎಲ್ಲರನ್ನ ಕೂಡ ಈ ಬಾರಿಯ flower show ನಲ್ಲಿ ಇಡ್ಲಾಗಿದೆ. ಅಂದ್ರೆ ಬಸವಣ್ಣನ ಜೀವನ ಚರಿತ್ರೆ ಹಾಗೆ ಬಸವಣ್ಣರ ವಚನ ಸಾಹಿತ್ಯಗಳನ್ನ ಥೀಮ್ ಆಗಿ ಇಟ್ಕೊಂಡಿರೋದ್ರಿಂದ ಈ ಒಂದು ಕಾನ್ಸೆಪ್ಟ್ ನಲ್ಲಿ ಮಾಡ್ಲಾಗಿದೆ. ಜೊತೆಗೆ ನೀವೀಗ ಗಮನಿಸ್ತಾ ಇರ್ಬೋದು, ಸೊ ವಚನಾನುಭವ ಗೋಷ್ಠಿ ಅನ್ನುವಂಥದ್ದು. ಯಾಕಂದ್ರೆ ಬಸವಣ್ಣನವರು ಮೊದಲು ತಮ್ಮ ವಚನಗಳನ್ನ ಯಾರಿಗೆಲ್ಲ ಆಸಕ್ತಿ ಇರುತ್ತೋ ಅವ್ರ ಮುಂದೆ ಹೇಳ್ತಾ ಇದ್ರು. ಸೊ ಆ ಒಂದು ಥೀಮ್ ಅನ್ನ ಕೂಡ ಇಲ್ಲಿ ರೀಕ್ರಿಯೇಟ್ ಮಾಡ್ಲಾಗಿದೆ. ನೀವು ಗಮನಿಸ್ತಾ ಇರ್ಬೋದು ಬಸವಣ್ಣನವರನ್ನ, ಜೊತೆಗೆ ಅಕ್ಕಪಕ್ಕದಲ್ಲಿ ಏನು ಜನಸಾಮಾನ್ಯರ ಒಂದು ಪ್ರತಿಮೆಗಳನ್ನ ಕೂಡ ಇಡ್ಲಾಗಿದೆ. ಅಂದ್ರೆ ವಚನಾನುಭವ ಗೋಷ್ಠಿ ಏನಿರುತ್ತೆ, ಸೊ ಆ ಒಂದು ಗೋಷ್ಠಿಯನ್ನ ಇಲ್ಲಿ ರೀಕ್ರಿಯೇಟ್ ಮಾಡ್ಲಾಗಿದೆ. ಇಲ್ಲೂ ಕೂಡ ಸಾಕಷ್ಟು ವೆರೈಟೀಸ್ ಆಫ್ flower ಗಳನ್ನ ಬಳಸ್ಕೊಳ್ಳಲಾಗಿದೆ. ನೀವು ಗಮನಿಸಬಹುದು, ಒಂದಕ್ಕೊಂತ ಒಂದು ವಿಭಿನ್ನವಾಗಿದೆ. ಅದ್ರ ಜೊತೆಗೆ ಈ ಒಂದು ಬಿದಿರ್ ಏನಿರುತ್ತೆ ಅದನ್ನ ಕೂಡ ಇಲ್ಲಿ ಬಳಸ್ಕೊಳ್ಳಲಾಗಿದೆ ಡೆಕೋರೇಟಿವ್ ಆಗಿ ಗಮನಿಸಬಹುದು. ಸೊ ಅಂದ್ರೆ ಒಂಥರ ಈಗ ಮನೆಗಳಿಗೆಲ್ಲ ಲೈಟಿಂಗ್ಸ್ ಏನ್ ಹಾಕ್ತಾರಲ್ಲ ಅದೇ ರೀತಿ ಹ್ಯಾಂಗಿಂಗ್ ತರ ಬಿದಿರುಗಳನ್ನ ಬಳಸ್ಕೊಂಡು ಹೂಗಳನ್ನ ಬಳಸಿಕೊಂಡು ವಚನಾನುಭವ ಗೋಷ್ಠಿಯನ್ನ ಇಲ್ಲಿ ಮಾಡ್ಲಾಗಿದೆ. ಸೊ ಇದು ಕೂಡ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದೆ. ಯಾಕಂದ್ರೆ ಸ್ವಲ್ಪ ಡಿಫ್ರೆಂಟ್ ಆಗಿರೋದ್ರಿಂದ ಇಲ್ಲೂ ಕೂಡ ಬಂದು ಜನ ಫೋಟೋವನ್ನ ಕ್ಲಿಕ್ಕಿಸ್ಕೊಳ್ತಾ ಇದ್ದಾರೆ. ಜೊತೆಗೆ ಇನ್ನು 12ನೇ ಶತಮಾನ ಅಂದ ತಕ್ಷಣ ನಮ್ಗೆ ಸಿದ್ದರಾಮ ಅವರು ಕೂಡ ನೆನಪಾಗ್ತಾರೆ. ಯಾಕಂದ್ರೆ ಅನುಭವ ಮಂಟಪದ ಎರಡನೇ ಅಧ್ಯಕ್ಷರು ಅವರು. ಸೊ ಅವರ ಪ್ರತಿಮೆಯನ್ನ ಕೂಡ ಇಡ್ಲಾಗಿದೆ. ಅಂದ್ರೆ ಈ ಒಂದು 12ನೇ ಶತಮಾನದಲ್ಲಿ ಯಾರೆಲ್ಲ ದಾರ್ಶನಿಕರಿದ್ರು, ವಚನಕಾರರಿದ್ರು, ಸೊ ಅವರೆಲ್ಲರ ಏನು ಪ್ರತಿಮೆಗಳನ್ನ ಕೂಡ ಇಟ್ಕೊಳ್ಳಲಾಗಿದೆ. ಜೊತೆಗೆ ಬಸವಣ್ಣನವರ ಬಗ್ಗೆ ಗೊತ್ತಿದ್ರೆ ನಿಮ್ಗೆಲ್ರಿಗೂ ಕೂಡ ಇಂಗಳೇಶ್ವರದ ಬಗ್ಗೆ ಗೊತ್ತಿರುತ್ತೆ. ನೀವು ಗಮನಿಸ್ಬೋದು. ಸೊ ಈ ಒಂದು ಇಂಗಳೇಶ್ವರ ಅಂದ್ರೆ ಬಿಜಾಪುರ ಜಿಲ್ಲೆಯಲ್ಲಿ ಬರುತ್ತೆ. ಬಸವಣ್ಣನವರ ತಾಯಿ ಏನಿದ್ದಾರೆ ಮಾದಲಾಂಬಿಕೆಯವರು, ಸೊ ಅವರ ತವರೂರು ಅದು. ಅಂದ್ರೆ ಬಸವಣ್ಣನವರ ಜನ್ಮಸ್ಥಳ. ಸೊ ಆ ಒಂದು ಮಾಡೆಲ್ ಅನ್ನ ಕೂಡ ಇಲ್ಲಿ ಇಡ್ಲಾಗಿದೆ. ನೀವು ಗಮನಿಸ್ತಾ ಇದ್ದೀರಾ, ಈಗ ಈ ಒಂದು ಮಾಡೆಲ್ ಅನ್ನ ಇಡ್ಲಾಗಿದೆ. ಜೊತೆಗೆ ಜನರಿಗೆ ಅರ್ಥವಾಗ್ಲಿ ಅನ್ನುವಂತಹ ನಿಟ್ಟಿನಲ್ಲಿ ಆ ಒಂದು ಫೋಟೋವನ್ನ ಕೂಡ ಇಲ್ಲಿ ಪ್ರದರ್ಶನ ಮಾಡಲಾಗಿದೆ. ಗಮನಿಸಬಹುದು, ಬಸವಣ್ಣನವರ ತಾಯಿ ಮಾದಲಾಂಬಿಕೆಯವರ ತವರು ಮನೆ ಸ್ಮಾರಕ ಇಂಗಳವಾಡಿ ಅಂತ ಇಲ್ಲಿ ಇಟ್ಟಿರೋದನ್ನ ಕೂಡ ಗಮನಿಸಬಹುದು. ಸೊ ಈ ಒಂದು ಏನು ಇಟ್ಟಿದ್ದಾರೆ, ಸೊ ಅದರ ಸುತ್ತ ಕೂಡ ಬೇರೆ ಬೇರೆ ಹೂಗಳಿಂದ ಅಲಂಕಾರವನ್ನ ಮಾಡಲಾಗಿದೆ. ಜೊತೆಗೆ ಇನ್ನೂ ಸಾಕಷ್ಟು ವಿಚಾರಗಳನ್ನ ತೋರಿಸ್ತೀನಿ. ಅದ್ರಲ್ಲೂ ಈಗ ಐಕ್ಯ ಮಂಟಪ ಏನಿದೆ, ಬಸವಣ್ಣನವರು ಅಂದ ತಕ್ಷಣ ನಮ್ಗೆಲ್ರಿಗೂ ಕೂಡ ಐಕ್ಯ ಮಂಟಪ ನೆನಪಾಗುತ್ತೆ. ಆ ಒಂದು ಐಕ್ಯ ಮಂಟಪವನ್ನ ಹೂಗಳಿಂದ ಮಾಡಿರುವಂತದ್ದು. ಸೊ ನಿಜಕ್ಕೂ ಕೂಡ ಇವುಗಳನ್ನ ಕಣ್ತುಂಬಿಕೊಳ್ಳೋದು ತುಂಬಾನೇ ಖುಷಿ ಆಗತ್ತೆ. ಯಾಕಂದ್ರೆ ಬಸವಣ್ಣನವರು ಕ್ರಾಂತಿ ಪುರುಷ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬಸವಣ್ಣನವರು ಕೊನೆಗೆ ಏನು ಕೂಡಲ ಸಂಗಮ ಕ್ಷೇತ್ರಕ್ಕೆ ಮರಳಿ ಬರ್ತಾರೆ. ಸೊ ಜೊತೆಗೆ ತಮ್ಮ ಅಂತಿಮ ದಿನಗಳನ್ನ ಈ ಒಂದು ಐಕ್ಯ ಮಂಟಪ ಅಂದ್ರೆ ಕೂಡಲ ಸಂಗಮದಲ್ಲೇ ಕಳೀತಾರೆ. ಸೊ ಅದ್ರ ಏನು ಕುರುಹಾಗಿ ಈ ಒಂದು ಐಕ್ಯ ಮಂಟಪವನ್ನ ಕೂಡಲ ಸಂಗಮದಲ್ಲಿ ನಿರ್ಮಿಸಲಾಗಿದೆ. ಆ ಒಂದು ಕೂಡಲ ಸಂಗಮದಲ್ಲಿ ಇರುವಂತಹ ಐಕ್ಯ ಮಂಟಪವನ್ನ ಹೂಗಳಿಂದ ರೆಡಿ ಮಾಡಿರುವಂತದ್ದು. ಅದರ ಜೊತೆಗೆ ಅದರ ಒಂದು ಫೋಟೋವನ್ನ ಕೂಡ ಇಲ್ಲಿ ಏನು ಪ್ರದರ್ಶನಕ್ಕೆ ಇಡಲಾಗಿದೆ. ಯಾಕಂದ್ರೆ ಬರುವಂತಹ ಎಲ್ರಿಗೂ ಕೂಡ ಅರ್ಥವಾಗ್ಲಿ ಅನ್ನುವಂತಹ ನಿಟ್ಟಿನಲ್ಲಿ. ಸೊ ನೀವೀಗ ಗಮನಿಸ್ತಾ ಇದ್ದು ಐಕ್ಯ ಮಂಟಪವನ್ನ, ಅಂದ್ರೆ ಬಸವಣ್ಣನವರು ಮತ್ತೆ 12ನೇ ಶತಮಾನಕ್ಕೆ ಏನೆಲ್ಲ ರಿಲೇಟ್ ಆಗುತ್ತೋ ಅದೆಲ್ಲವನ್ನ ಕೂಡ ಇಲ್ಲಿ ಬಳಕೆ ಮಾಡಲಾಗಿದೆ. ಜೊತೆಗೆ ಇನ್ನೊಂದು ಬಸವನ ಬಾಗೇವಾಡಿ, ಬಸವಣ್ಣನವರ ತಂದೆ ಏನಿದ್ದಾರೆ, ಸೊ ಹೌದು ಮಾದರಸರ ಊರು ಇದು ಬಾಗೇವಾಡಿ ಅನ್ನುವಂಥದ್ದು. ಬಸವಣ್ಣನವರ ಬಾಲ್ಯ ಕೂಡ ಇಲ್ಲೇ ಕಳೀತು. ಹಾಗಾಗಿ ಇಲ್ಲಿ ಬಸವ ಸ್ಮಾರಕವನ್ನ ನಿರ್ಮಾಣ ಮಾಡಲಾಗಿದೆ. ನೀವೀಗ ಗಮನಿಸ್ತಾ ಇರುವಂತದ್ದು ಬಸವ ಸ್ಮಾರಕವನ್ನ. ಸೊ ಇದರ ಒಂದು ಬಸವ ಸ್ಮಾರಕದ ಮಾಡೆಲ್ ಅನ್ನ ಕೂಡ ಇಲ್ಲಿ ಮಾಡಲಾಗಿದೆ. ಶ್ರೀ ಬಸವ ಜನ್ಮಸ್ಥಳವನ್ನುವಂಥದ್ದು. ಹೀಗೆ ಈ ಎಲ್ಲ ಏನು ಮಾಡೆಲ್ಗಳನ್ನ ಇಲ್ಲಿ ಮಾಡಲಾಗಿರುವಂತದ್ದು. ಅಷ್ಟೇ ಅಲ್ಲದೆ ಬಸವಣ್ಣನವರು ಬಳಸುತ್ತಿದ್ದಂತಹ ಏನು ಓಲೆಗರಿ ಇರ್ಬೋದು ವಚನ ಸಾಹಿತ್ಯವನ್ನ ಬರೆಯೋದಕ್ಕೆ, ಸೊ ಅವುಗಳನ್ನ ಕೂಡ ಇಲ್ಲಿ ಇಡಲಾಗಿದೆ. ಜೊತೆಗೆ ನಿಮ್ಗೆ ಯಾರಿಗಾದ್ರೂ ಈ ಒಂದು ಪ್ರಾಚೀನ ಓಲೆಗರಿಯ ಹಸ್ತಪ್ರತಿಗಳು ಬೇಕಿದ್ರೆ ಅವುಗಳನ್ನ ಏನು ತೆಗೆದುಕೊಳ್ಬೋದು ಕೂಡ. ಸೊ ಆ ಒಂದು ಅಂದ್ರೆ ಹಸ್ತಪ್ರತಿ ಸಿಗತ್ತೆ ನಿಮ್ಗೆ, ಒರಿಜಿನಲ್ ಅಲ್ಲ. ಸೊ ಒರಿಜಿನಲ್ ತಾಳೆಗರಿಯನ್ನ ಕೂಡ ಈ ರೀತಿ ಡಿಸ್ಪ್ಲೇ ಮಾಡಲಾಗಿದೆ. ಯಾಕಂದ್ರೆ ನಮ್ಗೆಲ್ರಿಗೂ ಗೊತ್ತು ಬಸವಣ್ಣನವರು ತಾಳೆಗರಿಯ ಮೇಲೆ ವಚನಗಳನ್ನ ರಚನೆ ಮಾಡ್ತಾ ಇದ್ರು ಅಂತ. ಸೊ ಆ ಒಂದು ವಚನಗಳು ಇರುವಂತಹ ತಾಳೆಗರಿಯನ್ನು ಕೂಡ ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ನೀವೇನಾದ್ರೂ ಈ ಒಂದು ತಾಳೆಗರಿಯನ್ನ ನೋಡ್ಬೇಕು ಅಂತ ಇದ್ರೆ ಈ ಒಂದು 215ನೇ ಫಲಪುಷ್ಪ ಪ್ರದರ್ಶನಕ್ಕೆ ಬರ್ಬೋದು. ಇಡೀ ಬಸವಣ್ಣನವರ ಏನು ಜೀವನವನ್ನೇ ಕಣ್ತುಂಬಿಕೊಂಡಷ್ಟು ಸಂತೋಷ ಆಗತ್ತೆ. ಅದ್ರ ಜೊತೆಗೆ ನೀವು ಇಲ್ಲಿ ಗಮನಿಸ್ಬೋದು, ಅಂದ್ರೆ ಈ ಒಂದು flower showಗೆ ಮತ್ತಷ್ಟು ಮೆರುಗು ಬರುವಂತಹ ನಿಟ್ಟಿನಲ್ಲಿ ಸಾಕಷ್ಟು flowers ಗಳನ್ನ ಬೇರೆ ಬೇರೆ ಕಡೆ ಆರ್ಗನೈಸ್ ಮಾಡಿದ್ದಾರೆ. ಬೇರೆ ಬೇರೆ flowers, ಸೊ ಒಂದಕ್ಕಿಂತ ಒಂದು ಕೂಡ ಇಷ್ಟ ಆಗ್ತಾ ಹೋಗುತ್ತೆ. ಜೊತೆಗೆ ಬಸವಣ್ಣ ಅಂದ ತಕ್ಷಣ ನಮ್ಗೆಲ್ರಿಗೂ ನೆನಪಾಗುವಂಥದ್ದು ಕಾಯಕವೇ ಕೈಲಾಸ ಅನ್ನುವಂಥದ್ದು. ಸೊ ಈ ಒಂದು ಥ್ರೆಡ್ ವರ್ಕ್ ಅಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಬಸವಣ್ಣನವರ ಚಿತ್ರವನ್ನ ಕೂಡ ಗಮನಿಸ್ಬೋದು. ಯಾಕಂದ್ರೆ ದೂರದಿಂದ ನೋಡಿದಾಗ ಏನೋ ಒಂದು ಥ್ರೆಡ್ ವರ್ಕ್ ಅಂತ ಅನ್ಸುತ್ತೆ. ಆ ಒಂದು ಥ್ರೆಡ್ ವರ್ಕ್ ಅಲ್ಲಿ ಕೂಡ ಬಸವಣ್ಣನವರನ್ನ ಮಾಡಿದ್ದಾರೆ. ಬಸವಣ್ಣನವರು ವಿಶ್ವಗುರು. ಸೊ ಕಾಯಕವೇ ಕೈಲಾಸ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ. ಇದಷ್ಟೇ ಅಲ್ಲದೆ 12ನೇ ಶತಮಾನದಲ್ಲಿ ಬರುವಂತಹ ದಾರ್ಶನಿಕರು, ವಚನಕಾರರು, ವಚನಕಾರ್ತಿಯರನ್ನ ಇಲ್ಲಿ ಮಾಡಲಾಗಿದೆ. ನೀವೀಗ ಗಮನಿಸ್ತಾ ಇರುವಂತದ್ದು ಹಡಪದ ಅಪ್ಪಣ್ಣನವರದ್ದು. ಸೊ ಇವರು ಅಂದ್ರೆ ಬೇರೆ ಬೇರೆ ವೃತ್ತಿಯನ್ನ ಮಾಡ್ತಾ ಇದ್ದಂತಹವರು 12ನೇ ಶತಮಾನದಲ್ಲಿ ಎಲ್ಲಾ ದಾರ್ಶನಿಕರನ್ನ ಇಲ್ಲಿ ಇಡಲಾಗಿದೆ. ಸೊ ಹಡಪದ ಅಪ್ಪಣ್ಣನವರು ಇವರು ಕ್ಷೌರಿಕ ವೃತ್ತಿ ವೃತ್ತಿಯನ್ನ ಮಾಡ್ತಾ ಇದ್ರು. ಹೀಗೆ ಬೇರೆ ಬೇರೆ ಏನು ಪ್ರತಿಮೆಗಳು ಕೂಡ ಇದೆ. ಸೊ ಅವುಗಳ ಬಗ್ಗೆ ನಿಮ್ಗೆಲ್ಲ ಹೇಳ್ತಾ ಹೋಗ್ತೀನಿ. ನೀವೀಗ ನೋಡಿದ್ದು ಹಡಪದ ಅಪ್ಪಣ್ಣನವರು ಅನ್ನುವಂಥದ್ದು. ಅದ್ರ ಜೊತೆಗೆ ಗಮನಿಸ್ಬೋದು, ಮಧ್ಯ ಮಧ್ಯ ಬೇರೆ ಬೇರೆ ರೀತಿಯಾದಂತಹ flowers ಗಳಿಂದ ಶೃಂಗಾರವನ್ನ ಮಾಡಲಾಗಿದೆ. ಸೊ ಗಮನಿಸ್ಬೋದು, ಒಂದಕ್ಕಿಂತ ಒಂದು ತುಂಬಾನೇ ಅಟ್ರಾಕ್ಟಿವ್ ಆಗಿದೆ. ಜೊತೆಗೆ ಬೇರೆ ಬೇರೆ ದೇಶಗಳಿಂದ ಕೂಡ flower ಅನ್ನ ತರಿಸ್ಕೊಳ್ಳಲಾಗಿದೆ. ಅದ್ರ ಜೊತೆಗೆ ಮಡಿವಾಳ ಮಾಚಿದೇವ ಅವರ ಪ್ರತಿಮೆಯನ್ನ ಕೂಡ ನೋಡ್ಬೋದಾಗಿದೆ. ಇವ್ರದ್ದು ಬಟ್ಟೆ ತೊಳೆಯುವಂತಹ ಕಾಯಕ ಇವರ ಕೆಲಸ. ಸೊ ಬೇರೆ ಬೇರೆ ಪ್ರತಿಮೆಗಳನ್ನ ಕೂಡ ಗಮನಿಸ್ಬೋದು. ಈ ಒಂದು ಪ್ರತಿಮೆಗಳ ಮಧ್ಯೆ ಬೇರೆ ಬೇರೆ flower ಗಳನ್ನ ಕೂಡ ಇಡಲಾಗಿದೆ. ಸೊ ಆ ಒಂದು ಫ್ಲವರ್ಗಳು ಈ ಒಂದು flower ಶೋನ ಮೆರುಗನ್ನ ಮತ್ತಷ್ಟು ಹೆಚ್ಚು ಮಾಡ್ತಾ ಇರುವಂತದ್ದು. ಜೊತೆಗೆ ನೀವೀಗ ಗಮನಿಸ್ತಾ ಇರಬಹುದು ಸಮಗಾರ ಹರಳಯ್ಯ ಅವರ ಪ್ರತಿಮೆಯನ್ನ. ಸೊ ಚಮ್ಮಾರಿಕೆ ಇವರ ಏನು ಕಸುಬು. ಸೊ ಇದನ್ನ ಕೂಡ ಇಲ್ಲಿ ಈ ಒಂದು ಪ್ರತಿಮೆಯನ್ನ ಇಡಲಾಗಿದೆ. ಅಷ್ಟೇ ಅಲ್ಲದೆ ನಮಗೆಲ್ರಿಗೂ ಕೂಡ ಸಾಕಷ್ಟು ದಾರ್ಶನಿಕರು ನೆನಪಾಗ್ತಾನೆ ಹೋಗ್ತಾರೆ. ನೀವೀಗ ಗಮನಿಸ್ತಾ ಇರ್ಬೋದು ಶರಣೆ ಸತ್ಯಕ್ಕ ಅವರು. ಸೊ ಇವರ ಕಸುಬು ಕಸ ಗುಡಿಸುವಂತದ್ದು. ಸೊ ಆ ಒಂದು ಏನು ಪ್ರತಿಮೆಯನ್ನ ಕೂಡ ಇಡಲಾಗಿದೆ. ಅಂದ್ರೆ ನೀವು ಇಲ್ಲಿಗೆ ಬಂದ್ರೆ 12ನೇ ಶತಮಾನಕ್ಕೆ ನೀವು ಹೋದಷ್ಟು ಎಲ್ಲಾ ಇನ್ಫಾರ್ಮೇಶನ್ಗಳು ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಇನ್ನೊಂದು, ನಾವು ಈ ಒಂದು ಬಸವಣ್ಣನವರ ಜೊತೆ ಅಕ್ಕ ಮಹಾದೇವಿಯವರನ್ನ ನೆನಪು ಮಾಡ್ಕೊಂಡೇ ಮಾಡ್ಕೊಳ್ತೀವಿ. ಸೊ ಅಕ್ಕ ಮಹಾದೇವಿಯವರ ಪ್ರತಿಮೆಯನ್ನ ಕೂಡ ಇಲ್ಲಿ ಮಾಡ್ಲಾಗಿದೆ. ಗಮನಿಸ್ಬೋದು, ಅವರ ಊರು ಶಿಕಾರಿಪುರ ತಾಲೂಕಿನ ಉಡುತಡಿ. ಅಂಕಿತ ಚನ್ನಮಲ್ಲಿಕಾರ್ಜುನ. ಇವರು ಕೂಡ ಮೂಢನಂಬಿಕೆ ಮತ್ತೆ ಜಾತಿ ಪದ್ಧತಿಯನ್ನ ನಿರ್ಮೂಲನೆ ಮಾಡುವಂತಹ ನಿರ್ಮೂಲನೆ ಮಾಡೋದಕ್ಕಾಗಿ ಶ್ರಮಿಸಿದ್ರು. ಸೊ ಹಾಗಾಗಿ ಅಕ್ಕ ಮಹಾದೇವಿಯವರ ಏನು ಒಂದು ಪ್ರತಿಮೆಯನ್ನ ಕೂಡ ಇಲ್ಲಿ ಇಡಲಾಗಿದೆ. ಸೊ ಸಾಕಷ್ಟು ಪ್ರತಿಮೆಗಳ ಮಧ್ಯೆ ಬೇರೆ ಬೇರೆ ರೀತಿಯಾದಂತಹ ಹೂಗಳನ್ನ ಇಟ್ಟು ಈ ಒಂದು ಫಲಪುಷ್ಪ ಪ್ರದರ್ಶನಕ್ಕೆ ಮತ್ತಷ್ಟು ಮೆರುಗನ್ನ ನೀಡಲಾಗ್ತಾ ಇದೆ. ನೀವು ಈ ಒಂದು flower ಶೋಗೆ ಬಂದ್ರೆ 12ನೇ ಶತಮಾನದ ಬಗ್ಗೆ, ಅಕ್ಕ ಮಹಾದೇವಿಯವರ ಬಗ್ಗೆ, ಬಸವಣ್ಣನವರ ಬಗ್ಗೆ ನಿಮ್ಗೆ ಏನಾದ್ರೂ ಗೊತ್ತಿದ್ರೆ ಇದೆಲ್ಲವೂ ಕೂಡ ನೀಟಾಗಿ ಅರ್ಥ ಆಗುತ್ತೆ. ಜೊತೆಗೆ ಅಂಬಿಗರ ಚೌಡಯ್ಯ ಅವರು ಕೂಡ ನಮ್ಗೆ ನೆನಪಾಗ್ತಾರೆ. ಯಾಕಂದ್ರೆ ದೋಣಿ ಏನು ನಡೆಸುವಂತದ್ದು ಇವರ ಕಾಯಕ, ಅವರ ಏನು ಆ ಒಂದು ಪ್ರತಿಮೆಯನ್ನ ಕೂಡ ಮಾಡ್ಲಾಗಿದೆ. ಸೊ ನೀವು ಗಮನಿಸ್ಬೋದು, ದೋಣಿ ಓಡಿಸೋದಕ್ಕೆ ಏನು ಇದಿರುತ್ತೆ, ಆ ಒಂದು ಹುಟ್ಟಿರ್ಬೋದು ಅಥವಾ ಕೂರೋದಕ್ಕೆ ಏನಿರುತ್ತೆ, ಸೊ ಅದೆಲ್ಲವನ್ನ ಕೂಡ ಇಲ್ಲಿ ಮಾಡ್ಲಾಗಿದೆ. ಅದಷ್ಟೇ ಅಲ್ಲದೆ ಬೇರೆ ಬೇರೆ ದಾರ್ಶನಿಕರನ್ನ ಕೂಡ ಮಾಡ್ಲಾಗಿದೆ. ಸೊ ಅವರೆಲ್ಲರದ ಬಗ್ಗೆ ಕೂಡ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಅದ್ರ ಜೊತೆಗೆ ಬಾಚಿ ಕಾಯಕದ ಬಸವಣ್ಣ, ಬಡಿಗೇರ ಬಸಪ್ಪ ಅವರ ಪ್ರತಿಮೆಯನ್ನ ಕೂಡ ಇಲ್ಲಿ ಮಾಡ್ಲಾಗಿದೆ. ಇವರ ಕುಲ ಕಸುಬು ಮರ ಕೆಲಸ ಮಾಡುವಂಥದ್ದು. ಸೊ ಆ ಒಂದು ಮರ ಕೆಲಸ ಮಾಡುವಂಥದ್ದನ್ನೇ ತೇಟ್ ಇಟ್ಟಿದ್ದಾರೆ. ಜೊತೆಗೆ ಇವರ ಅಂಕಿತದ ಬಗ್ಗೆ ಮಾತನಾಡೋದಾದ್ರೆ ಬಸವಣ್ಣ ಪ್ರಿಯ ವಿಶ್ವಕರ್ಮಟಕ್ಕೆ ಕಾಳಿಕಾ ವಿಮಲ ರಾಮಲಿಂಗೇಶ್ವರ ಅನ್ನುವಂಥದ್ದು. ಸೊ ಅಲ್ಲಲ್ಲಿ ಈ ರೀತಿಯಾದಂತಹ ಏನು 12ನೇ ಶತಮಾನವನ್ನ ನೆನಪಿಸುವಂತಹ ಚಿತ್ರಗಳನ್ನ ಕೂಡ ಪ್ರದರ್ಶನ ಮಾಡಲಾಗಿದೆ. ಇನ್ನೊಂದು ಬಸವಣ್ಣನವರ ಮತ್ತೆ ಅಕ್ಕ ಮಹಾದೇವಿಯವರ ಜೊತೆಗೆ ಈ ಒಂದು ಬಸವಣ್ಣನವರ ಜೊತೆಗೆ ನೀಲಾಂಬಿಕೆ, ನೀಲಮ್ಮ ಅವರು ನೆನಪಾಗತ್ತೆ. ಯಾಕಂದ್ರೆ ಇವರು ಬಸವಣ್ಣನವರ ಹೆಂಡತಿ. ಸೊ ಇವರ ಅಂಕಿತ ಸಂಗಯ್ಯ ಅನ್ನುವಂಥದ್ದು. ಸೊ ಹಾಗಾಗಿ ಆ ಒಂದು ಪ್ರತಿಮೆಯನ್ನ ಕೂಡ ಇಲ್ಲಿ ಇಡಲಾಗಿದೆ. ಇನ್ನು ಸಾಕಷ್ಟು ಪ್ರತಿಮೆಗಳಿದೆ. ಸೊ ಅವುಗಳ ಬಗ್ಗೆ ಕೂಡ ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಜೊತೆಗೆ ನೀವು ಗಮನಿಸ್ತಾ ಇರ್ಬೋದು, ಮೇಲ್ಗಡೆ ಒಂದು ಸ್ಪ್ರಿಂಕಲ್ ಆಗ್ತಾ ಇದೆ ವಾಟರ್. ಯಾಕಂದ್ರೆ ಈ ಒಂದು ಏನು ಹೂಗಳು ಫ್ರೆಶ್ ಆಗಿರ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಯಾಕಂದ್ರೆ 18ರಿಂದ 28ನೇ ತಾರೀಕುವರೆಗೂ ನಡೆಯುತ್ತೆ. ಆ ಒಂದು ಅನುಭವ ಮಂಟಪದ ಹೂವನ್ನ ಚೇಂಜ್ ಮಾಡ್ಲಾಗತ್ತೆ, ಆದ್ರೆ ಬೇರೆ ಎಲ್ಲವನ್ನ ಕೂಡ ಚೇಂಜ್ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಒಂದು ಸ್ಪ್ರಿಂಕಲ್ ವ್ಯವಸ್ಥೆಯನ್ನ ಕೂಡ ಮಾಡ್ಲಾಗಿದೆ. ಜೊತೆಗೆ ಯಾರೆಲ್ಲ ನೋಡೋಕೆ ಬರ್ತಾರೋ ಅವ್ರಿಗೂ ಕೂಡ ಕೂಲ್ ಆಗ್ತಾರೆ. ಅದ್ರ ಜೊತೆಗೆ ಹೂಗಳು ಕೂಡ ಯಾವುದೇ ಕಾರಣಕ್ಕೂ ಬಾಡಲ್ಲ, ತುಂಬಾನೇ ಕೂಲ್ ಆಗಿರುತ್ತೆ. ಇನ್ನು ಬಸವಣ್ಣನವರ ಸಹೋದರಿಯರನ್ನ ನಾವು ನೆನೆಸ್ಕೊಳ್ಳೇಬೇಕು. ಬಸವಣ್ಣನವರ ಸಹೋದರಿ ಅಕ್ಕ ನಾಗಲಾಂಬಿಕೆ. ಸೊ ನೀವು ಗಮನಿಸ್ತಿರ್ಬೋದು, ಅವರ ಹುಟ್ಟೂರು ಕೂಡ ಇಂಗಳೇಶ್ವರ ಬಾಗೇವಾಡಿದು. ಇನ್ನು ಇವರ ಅಂಕಿತದ ಬಗ್ಗೆ ನೋಡೋದಾದ್ರೆ ಬಸವಣ್ಣ ಪ್ರಿಯ ಚೆನ್ನ ಸಂಗಯ್ಯ ಅನ್ನುವಂಥದ್ದು. ಸೊ ಆ ಒಂದು ಸಹೋದರಿಯ ಪ್ರತಿಮೆಯನ್ನ ಕೂಡ ಮಾಡಲಾಗಿದೆ. ನೀವಿಷ್ಟು ಹೊತ್ತು ನೋಡಿರುವಂತದ್ದು ಬಸವಣ್ಣನವರಿಗೆ ಸಂಬಂಧಿಸಿದಂತಹ ಏನು ಅಥವಾ ಬಸವಣ್ಣನವರ ಕಾಲದಲ್ಲಿ ಅಂದ್ರೆ ಸಮಕಾಲೀನರಾಗಿ ಯಾರೆಲ್ಲ ಇದ್ರು ಅವರನ್ನ. ಜೊತೆಗೆ ನೀವು ಗಮನಿಸ್ಬೋದು ನೋಡಿ, flower show ಗೆ ಬಂದವರೆಲ್ಲರೂ ಕೂಡ ಫೋಟೋ ಶೂಟ್ ಅನ್ನ ಮಾಡಿಸ್ಕೊಳ್ತಾನೆ ಇದ್ದಾರೆ. ಸೊ ತಮ್ಮ ತಮ್ಮ ಮೊಬೈಲ್ ನಲ್ಲಿ ಸೆಲ್ಫಿಯನ್ನ ಕ್ಲಿಕ್ಕಿಸ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಫ್ಲವರ್ಗಳು ತುಂಬಾನೇ ಕ್ಯೂಟ್ ಆಗಿದೆ. ಗಮನಿಸ್ಬೋದು, ಫ್ಯಾಮಿಲಿ ಸಮೇತರಾಗಿ ಬಂದಿದ್ದಾರೆ. ಇನ್ನು ಸಾಕಷ್ಟು ಜನ ಸ್ಟೂಡೆಂಟ್ಸ್ ಗಳು ಬಂದಿದ್ದಾರೆ. ಸೊ ಅವರೆಲ್ಲರೂ ಕೂಡ ಈ ಒಂದು ಹೂಗಳ ಮುಂದೆ ಸೆಲ್ಫಿಯನ್ನ ಕ್ಲಿಕ್ಕಿಸ್ಕೊಳ್ತಾ ಇದ್ದಾರೆ. ಸೊ ಏನು ಇವತ್ ಈಗ ಆರಂಭವಾಗಿರೋದ್ರಿಂದ ಸದ್ಯ ಜನರು ಕಡಿಮೆ ಇದ್ದಾರೆ. ಆದ್ರೆ ವೀಕೆಂಡ್ ಅಲ್ಲಿ ಸಿಕ್ಕಾಪಟ್ಟೆ ಆಗುವಂತಹ ಚಾನ್ಸಸ್ ಇರುತ್ತೆ. ಚಿಕ್ಕ ಮಕ್ಕಳು ಯಾರಾದ್ರೂ ಕರ್ಕೊಂಡ್ಬಂದ್ರೆ ನಿಮ್ಗೆ ಓಡಾಡೋದು ಕೂಡ ಕಷ್ಟ ಆಗ್ಬೋದು. ಇನ್ನು flower show ಅಂದ ತಕ್ಷಣ ಸಾಕಷ್ಟು ಜನ ಯಾರು ಬರ್ಬೇಕು ಅನ್ಕೊಳ್ತಾರೆ, ಅವ್ರೆಲ್ರಿಗೂ ಕೂಡ ಈ ಒಂದು ಟಿಕೆಟ್ ಪ್ರೈಸ್ ಎಷ್ಟಿರುತ್ತೆ ಅನ್ನುವಂಥದ್ದು ಸೊ ಪ್ರಮುಖವಾದಂತಹ ಪ್ರಶ್ನೆ ಇರುತ್ತೆ. ಸೊ ಅದ್ರಲ್ಲೂ ಈ ಒಂದು ವೀಕೆಂಡ್ ಅಲ್ಲಿ ನೀವೇನಾದ್ರೂ ಬಂದ್ರೆ ದೊಡ್ಡವ್ರಿಗೆ 100 ರೂಪಾಯಿ ಚಾರ್ಜ್ ಇರುತ್ತೆ. ಅದೇ ವೀಕ್ ಡೇಸ್ ಅಲ್ಲಿ ಬಂದ್ರೆ 80 ರೂಪಾಯಿ ಚಾರ್ಜ್ ಇರುತ್ತೆ. ಜೊತೆಗೆ ವೀಕ್ ಡೇಸ್ ಅಲ್ಲಿ ಶಾಲಾ ಮಕ್ಕಳೇನಾದ್ರೂ ಯೂನಿಫಾರ್ಮ್ ಅಥವಾ ID card ಅಲ್ಲಿ ಬಂದ್ರೆ ಅವ್ರಿಗೆ ಫ್ರೀ ಎಂಟ್ರಿ ಇರುತ್ತೆ, ಕೇವಲ ವೀಕ್ ಡೇಸ್ ಅಲ್ಲಿ ಮಾತ್ರ. ಸೊ ಅದನ್ನ ಹೊರತುಪಡಿಸಿದ್ರೆ ಚಿಕ್ಕ ಮಕ್ಳೇನಿರ್ತಾರೆ ಅವ್ರೆಲ್ರಿಗೂ ಕೂಡ 30 ರುಪೀಸ್ ಚಾರ್ಜ್ ಇರುತ್ತೆ. ಜೊತೆಗೆ ಬಸವ ಕಲ್ಯಾಣವನ್ನ ಕೂಡ ನೀವಿಲ್ಲಿ ಗಮನಿಸ್ತಾ ಇರ್ಬೋದು. ಯಾಕಂದ್ರೆ ಆ ಒಂದು ಅಂದ್ರೆ ಕೆಲವೊಂದು ಫ್ಲವರ್ಗಳಲ್ಲಿ ರೆಡಿ ಮಾಡಿದ್ರು ಕೂಡ ಕೆಲವೊಂದುಗಳಲ್ಲಿ ಪ್ರದರ್ಶನಕ್ಕೆ ಬೇರೆ ಬೇರೆಯಾಗಿ ಅಂದ್ರೆ ಈ ಒಂದು ಬೇರೆ ಬೇರೆ ಥೀಮ್ ನಲ್ಲಿ ಇಡಲಾಗಿದೆ. ಕಲ್ಯಾಣ ಚಾಲುಕ್ಯ ಸಾಮ್ರಾಜ್ಯದ ರಾಜಧಾನಿ ಇದು. ಸೊ ಬಸವ ಕಲ್ಯಾಣ ಇದು ಬಸವಣ್ಣನವರ ಕೊನೆಯ ಕಾರ್ಯಕ್ಷೇತ್ರವಾಗಿತ್ತು. ಹಾಗಾಗಿ ಪ್ರಸ್ತುತವಾಗಿ ಬಸವ ಕಲ್ಯಾಣ ಎಂದೇ ಪ್ರಸಿದ್ಧಿಯಾಗಿದೆ. ಯಾಕಂದ್ರೆ ಕಲ್ಯಾಣ ಚಾಲುಕ್ಯ ಸಾಮ್ರಾಜ್ಯದ ರಾಜಧಾನಿ ಆಗಿರುವ ಇದು ಬಿಜ್ಜಳ ರಾಜನಾದ ಮೇಲೆ ಮಂಗಳವೇಡಿಯಿಂದ ಕಲ್ಯಾಣಕ್ಕೆ ಬಸವಣ್ಣನ ಜೊತೆಯಲ್ಲಿ ಬರ್ತಾರೆ. ಸೊ ಬಸವಣ್ಣ ಇಲ್ಲಿ ಬಿಜ್ಜಳನ ಮಂತ್ರಿ ಆಗಿರ್ತಾರೆ. ಅಷ್ಟೇ ಅಲ್ಲದೆ ಬಸವಣ್ಣ ಇಲ್ಲಿ ಅನುಭವ ಮಂಟಪವನ್ನ ನಿರ್ಮಿಸಿ ವಚನ ಕ್ರಾಂತಿಗೆ ನಾಂದಿಯನ್ನ ಹಾಡ್ತಾರೆ. ಹೀಗಾಗಿ ಇದು ಬಸವಣ್ಣನವರ ಕೊನೆಯ ಕಾರ್ಯಕ್ಷೇತ್ರ. ಪ್ರಸ್ತುತ ಬಸವ ಕಲ್ಯಾಣ ಎಂದೇ ಹೆಸರಿಡಲಾಗಿದೆ. ಬಸವ ಕಲ್ಯಾಣದಲ್ಲಿ ಏನು ಸ್ವಾಗತ ಕಮಾನ್ ಇದೆ, ಸೊ ಅದರ ಮಾಡೆಲ್ ಅನ್ನೇ ಕೂಡ ಇಲ್ಲಿಡುವಂತದ್ದು. ಜೊತೆಗೆ ಇಲ್ಲಿ ಒಂದ್ ಕಡೆ ಫೋಟೋದಲ್ಲಿ ಕೂಡ ನೀವು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಜೊತೆಗೆ ಇನ್ಫಾರ್ಮೇಶನ್ ಬೇಕು ಅನ್ನೋರಿಗೆ ಪಕ್ಕದಲ್ಲಿ ಇನ್ಫಾರ್ಮೇಶನ್ ಅನ್ನ ಕೂಡ ಇಡಲಾಗಿದೆ. ಅದ್ರ ಜೊತೆಗೆ ನೀವು ನೋಡೋದಕ್ಕೆ ಬೇಕು ಅಂತ ಒಂದು ಪ್ರದರ್ಶನಕ್ಕೂ ಕೂಡ ಇಡಲಾಗಿದೆ. ಸೊ ಇಷ್ಟೆಲ್ಲ ನೋಡಿದ್ರ ಜೊತೆಗೆ ಇನ್ನೂ ಕೂಡ ಚೆನ್ನ ಬಸವಣ್ಣ ಕೂಡ ನೆನಪಾಗ್ತಾರೆ. ಸೊ ಹೀಗೆ ಬೇರೆ ಬೇರೆ ಪ್ರತಿಮೆಗಳನ್ನ ಕೂಡ ಇಲ್ಲಿ ಇಡಲಾಗಿದೆ. ನೀವು ಗಮನಿಸ್ಬೋದು. ಅದ್ರ ಜೊತೆಗೆ ಇನ್ನೊಂದ್ ಕಡೆ ನಮ್ಗೆ ಬಸವಣ್ಣ ಅಂದ ತಕ್ಷಣ ನೆನಪಾಗುವಂತದ್ದು ಏನಪ್ಪಾ ಅಂದ್ರೆ ಇಷ್ಟಲಿಂಗ. ಸೊ ಆ ಒಂದು ಇಷ್ಟಲಿಂಗವನ್ನ ಕೂಡ ಇಲ್ಲಿ ರೆಡಿ ಮಾಡಲಾಗಿದೆ. ಅಂದ್ರೆ ಈ ಒಂದು ಎಲೆಗಳು ಏನಿರುತ್ತೆ, ಸೊ ಬೇರೆ ಬೇರೆ ಇದರಿಂದ ಈ ಒಂದು ಇಷ್ಟಲಿಂಗವನ್ನ ರೆಡಿ ಮಾಡಿದ್ದಾರೆ. ಸೊ ಅಂದ್ರೆ ಇದನ್ನ ಜನರು ಕೂಡ ನೋಡೋದಕ್ಕೆ ಹೆಲ್ಪ್ ಆಗ್ಲಿ ಅಂತ ಇದನ್ನ ಸುತ್ತ ಹಾಕೊಂಡು ಬರ್ಬೋದು. ಅಂದ್ರೆ ಜನರಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗ್ಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ತೋಟಗಾರಿಕಾ ಇಲಾಖೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡ್ಕೊಂಡಿದೆ. ಸೊ ಆ ಒಂದು ಇಷ್ಟಲಿಂಗದ ಏನು ಪ್ರತಿಮೆಯನ್ನ ಅಥವಾ ಪ್ರದರ್ಶನವನ್ನ ಕೂಡ ಈ ಒಂದು flower show ನಲ್ಲಿ ನೋಡಬಹುದಾಗಿದೆ. ಆಲ್ರೆಡಿ ಟಿಕೆಟ್ ಪ್ರೈಸ್ ಬಗ್ಗೆ ಕೂಡ ಹೇಳಿದೆ. ಜೊತೆಗೆ ಈ ಒಂದು flower show ಗೆ ಬರುವಂತವ್ರಿಗೆ ಸಾಕಷ್ಟು ರಶ್ ಇರೋದ್ರಿಂದ ಮೆಟ್ರೋವನ್ನ ಬಳಕೆ ಮಾಡಬೇಕು ಅಂತ ಈಗಾಗಲೇ ತೋಟಗಾರಿಕಾ ಇಲಾಖೆಯವರು ಹೇಳಿದ್ದಾರೆ. ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ವೆಹಿಕಲ್ಗಳಲ್ಲಿ ಬಂದಂತಹ ಸಂದರ್ಭದಲ್ಲಿ ಟ್ರಾಫಿಕ್ ಜಾಮ್ ಹೆಚ್ಚಾಗತ್ತೆ, ಪಾರ್ಕಿಂಗ್ ಸಮಸ್ಯೆ ಆಗತ್ತೆ. ಸಾರ್ವಜನಿಕ ವಾಹನಗಳನ್ನ ಬಳಕೆ ಮಾಡಿದಂತಹ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ಅನುಕೂಲವಾಗುತ್ತೆ ಅಂತ. ಜೊತೆಗೆ ಇನ್ನು ಯಾರೆಲ್ಲ ಮಕ್ಕಳನ್ನ ಕರ್ಕೊಂಡ್ ಬಂದಿರ್ತಾರೋ ಸೊ ಆ ಒಂದು ತಾಯಂದಿರಿಗೆ ಹಾಲುಣಿಸುವಂತಹ ಒಂದಷ್ಟು ಕೇಂದ್ರಗಳನ್ನ ಕೂಡ ಮಾಡಲಾಗಿದೆ. ಯಾಕಂದ್ರೆ ಸಾಕಷ್ಟು ಬಿಸಿಲಿರುತ್ತೆ, ಮಕ್ಕಳನ್ನ ಕರ್ಕೊಂಡ್ ಬಂದಾಗ ಅವ್ರಿಗೂ ಕೂಡ ಇರಿಟೇಟ್ ಆಗುವಂತಹ ಸಂದರ್ಭ ಇರುತ್ತೆ, ಹಸಿವಾಗುವಂತಹ ಸಂದರ್ಭ ಇರುತ್ತೆ. ಸೊ ಹಾಗಾಗಿ ಈ ಒಂದು ಮಕ್ಕಳಿಗೆ ಹಾಲುಣಿಸುವಂತಹ ಕೇಂದ್ರವನ್ನ ಮಾಡಲಾಗಿದೆ, ಆಂಬ್ಯುಲೆನ್ಸ್ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳಲಾಗಿದೆ. ಜೊತೆಗೆ ಲಾಲ್ ಬಾಗ್ ಅಂದ ತಕ್ಷಣ ಎಲ್ರಿಗೂ ಜೇನ್ನೊಣ ಇರುತ್ತೆ ಅಂತ ಗೊತ್ತು. ಈಗಾಗ್ಲೇ ಆ ಜೇನ್ನೊಣಗಳು ಯಾವುದೇ ಕಾರಣಕ್ಕೂ ಬರಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಲಾಗಿದೆ. ಲಾಲ್ ಬಾಗ್ನಲ್ಲಿ ಇದ್ದಂತಹ ಬೀದಿ ನಾಯಿಗಳನ್ನ ಹೊರಗಡೆ ಓಡಿಸಲಾಗಿದೆ. ಅಂದ್ರೆ flower show ಯಾವುದೇ ರೀತಿ ತೊಂದರೆ ಇಲ್ಲದಂತೆ ನಡೆಯೋದಕ್ಕೆ ಏನೆಲ್ಲ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಬೇಕು, ಆ ಒಂದು ಮುಂಜಾಗ್ರತಾ ಕ್ರಮಗಳನ್ನ ಈ ಒಂದು ಏನು ತೋಟಗಾರಿಕಾ ಇಲಾಖೆ ಮಾಡಿಕೊಂಡಿದೆ. ಅದ್ರ ಜೊತೆಗೆ ಇನ್ನೊಂದು ವಿಚಾರ ಗಮನಿಸಬೇಕು. ಈ ಒಂದು ಗ್ಲಾಸ್ ಹೌಸ್ನ ಹೊರಭಾಗದಲ್ಲಿ ಸೆಲ್ಫಿ ಏನು ಇದನ್ನ ಯಾರೆಲ್ಲ ಸೆಲ್ಫಿ ತಗೊಳ್ಬೇಕು ಅಂತಿರ್ತಾರೋ ಅವ್ರಿಗೆ ಅನುಕೂಲವಾಗ್ಲಿ ಅನ್ನುವಂತಹ ನಿಟ್ಟಿನಲ್ಲಿ ಸೆಲ್ಫಿ ಸ್ಟ್ಯಾಂಡ್ಗಳನ್ನ ಕೂಡ ಮಾಡಲಾಗಿದೆ. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ ಆನ್ಲೈನ್ ಮೂಲಕ ಕೂಡ ನೀವು ಟಿಕೆಟ್ ಅನ್ನ ಬುಕ್ ಮಾಡ್ಕೊಳ್ಬೋದು. ಸೊ ಇದು ಅಂದ್ರೆ ಕೆಲವ್ರಿಗೆ ಇಲ್ಲಿ ಬಂದು ಕ್ಯೂದಲ್ಲಿ ನಿಂತು ಟಿಕೆಟ್ ತೆಗೆದುಕೊಳ್ಳೋದಕ್ಕೆ ಕಷ್ಟ ಆಗತ್ತೆ ಅನ್ನೋರು ಆನ್ಲೈನ್ ಟಿಕೆಟ್ಗಳನ್ನ ಕೂಡ ಬುಕ್ಕಿಂಗ್ ಮಾಡ್ಕೊಬಹುದಾಗಿದೆ. ಅಷ್ಟೇ ಅಲ್ಲದೆ ಸುರಕ್ಷತೆಗೆ ಹೆಚ್ಚಿನ ಆದ್ಯತೆಯನ್ನ ನೀಡಲಾಗಿದೆ. ಯಾಕಂದ್ರೆ ಸಾಕಷ್ಟು ಸಾರ್ವಜನಿಕರು ಆಗಮಿಸುವಂತಹ ಹಿನ್ನೆಲೆಯಲ್ಲಿ 4 ಪ್ರಮುಖ ದ್ವಾರಗಳಲ್ಲಿ ಡೋರ್ ಫ್ರೇಮ್ ಮೆಟಲ್ ಡಿಟೆಕ್ಟರ್ಗಳನ್ನ ಅಳವಡಿಸಲಾಗಿದೆ. ಅಷ್ಟೇ ಅಲ್ಲದೆ ಈ ಒಂದು ಗ್ಲಾಸ್ ಹೌಸ್ ಹಾಗೆ ಪ್ರಮುಖವಾದಂತಹ ಪ್ರದೇಶಗಳಲ್ಲಿ ಹ್ಯಾಂಡ್ ಹೆಲ್ಡ್ ಮೆಷಿನ್ಸ್ ಮೂಲಕ ಅನುಮಾನಾಸ್ಪದ ವ್ಯಕ್ತಿಗಳನ್ನ ತಪಾಸಣೆ ಕೂಡ ಮಾಡಲಾಗ್ತಾ ಇದೆ. ಅಷ್ಟೇ ಅಲ್ಲದೆ 136 CC ಕ್ಯಾಮೆರಾವನ್ನ ಅಳವಡಿಸಲಾಗಿದೆ. ಪೊಲೀಸರು, ಗೃಹ ರಕ್ಷಕರು, ಭದ್ರತಾ ಸಿಬ್ಬಂದಿಗಳು ಹಾಗೂ ಸ್ವಯಂ ಸೇವಕರು ಕೂಡ ಇಲ್ಲೇನೆ ಇರ್ತಾರೆ. ಗೃಹ ರಕ್ಷಕರು, ಭದ್ರತಾ ಸಿಬ್ಬಂದಿಗಳು, ಸ್ವಯಂ ಸೇವಕರನ್ನ ಕೂಡ ನೇಮಿಸಲಾಗಿದೆ. ಜೊತೆಗೆ ನಾನೀಗ ಸದ್ಯ ಇರುವಂತಹ ನಿಮ್ಗೆ ಕ್ರೌಡ್ ಅನ್ನ ತೋರಿಸ್ತೀನಿ. ಪ್ರತಿಯೊಬ್ರು ಕೂಡ ಮೊಬೈಲ್ ನಲ್ಲಿ ಫೋಟೋ ತೆಕ್ಕೊಳ್ಳೋದ್ರಲ್ಲೇ ಕೂಡ ಮಗ್ನರಾಗಿದ್ದಾರೆ. ಇದಿಷ್ಟು ಕೂಡ ಗಾಜಿನ ಅರಮನೆಯಲ್ಲಿ ಅರಳಿರುವಂತಹ ಬಸವಣ್ಣನವರ ಜೀವನ ಚರಿತ್ರೆ, ವಚನ ಸಾಹಿತ್ಯಗಳು. ಸೊ ಬಸವಣ್ಣನವರ ಬಗ್ಗೆ ನೀವೇನಾದ್ರೂ ತಿಳ್ಕೊಬೇಕು ಅಂದ್ರೆ ಇಲ್ಲಿಗೆ ಖಂಡಿತ ವಿಸಿಟ್ ಮಾಡುದು. ಈ ಒಂದು flower showಗೆ ಬಸವನ ಬಾಗೇವಾಡಿಯಿಂದ ಕೂಡ ಬಂದಿದ್ದಾರೆ. ಸೊ ಅವರನ್ನೇ ಮಾತಾಡ್ಸೋಣ. ಸರ್, ಎಷ್ಟು ಖುಷಿ ಆಗ್ತಾ ಇದೆ? ಬೆಂಗಳೂರಲ್ಲಿ ಕೂಡ 12ನೇ ಶತಮಾನವನ್ನ ನಾವು ನೋಡಬಹುದಾಗಿದೆ.
ಹಾಂ ಮೇಡಮ್.
ನಿಮಗೆ ಎಷ್ಟು ಖುಷಿ ಆಗ್ತಾ ಇದೆ? ನೀವು ಆಲ್ರೆಡಿ ಬೆಂಗಳೂರಲ್ಲಿ ಇರೋರಾ ಬಸವನ ಬಾಗೇವಾಡಿ ಅವರು, ಅಥವಾ ಅಲ್ಲಿಂದನೇ ಇಲ್ಲಿಗೆ ನೋಡೋಕ್ ಬಂದಿದ್ದೀರಾ ಹೇಗೆ?
ಅಲ್ಲಿಂದ ಇಲ್ಲಿ ನೋಡೋಕೆ ಬಂದಿದ್ದೇವೆ ಮೇಡಮ್.
ಓಕೆ
ನಮ್ದು 12ನೇ ಶತಮಾನದಲ್ಲೇ ನಮ್ಮೂರಲ್ಲಿ ಹುಟ್ಟಿರ್ತಕ್ಕಂಥ ಬಸವಣ್ಣವ್ರದ್ದು ಇವತ್ತು ಬೆಂಗಳೂರಲ್ಲಿ ಈ ತರ ಮಾಡಿದ್ದಾರೆ ಅಂದ್ರೆ ನೋಡಿ ತುಂಬಾ ಖುಷಿ ಆಗುತ್ತೆ ಮೇಡಮ್.
ಓಕೆ.
ಹಾ.
ಈಗ ಇಷ್ಟೆಲ್ಲ flowers ಮಧ್ಯೆ ಬಸವಣ್ಣನವರು ಅವರ ಜೀವನ ಚರಿತ್ರೆ ಇರ್ಬೋದು, ವಚನಗಳಿರ್ಬೋದು, ವಚನಕಾರ್ತಿಯರಿರ್ಬೋದು, ದಾರ್ಶನಿಕರು ಎಲ್ಲರ ಪ್ರತಿಮೆಯನ್ನ ಮಾಡ್ಲಾಗಿದೆ. ಅದು ಎಷ್ಟು ಹೆಮ್ಮೆ ಅನ್ಸುತ್ತೆ ಸರ್?
ತುಂಬಾ ಖುಷಿ ಆಗುತ್ತೆ ಮೇಡಮ್. ಇಷ್ಟೆಲ್ಲ ರಿಸ್ಕ್ ತಗೊಂಡು ಮಾಡಿದಾರ ನೋಡಿ ತುಂಬಾ ಖುಷಿ ಆಗುತ್ತೆ ಮೇಡಮ್, ಹೆಮ್ಮೆ ಆಗುತ್ತೆ.
ಓಕೆ, ಈಗ ಬಸವಣ್ಣನವರ ಬಗ್ಗೆ ಸಂಪೂರ್ಣವಾಗಿ ಬೆಂಗಳೂರಿಗೆ ಇದರಿಂದ ಮಾಹಿತಿ ಸಿಗತ್ತೆ ಅಲ್ವಾ?
ಹಾ, ಹೌದು ಮೇಡಮ್, ಸಿಗುತ್ತೆ.